ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ ನೋಡ್ರಿ. ಯಜಮಾನ್ರು ಪೂಜೆ ಮಾಡ್ತಾಯಿದ್ರು, ನಾನು ಇನ್ನೂ ಮನೆ ಒರೆಸಿಲ್ಲ, ಸೊ ಅಷ್ಟೇ ಒರೆಸ್ಬಿಟ್ಟು ಹೋಗಿದ್ದಾರೆ. ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಇವಾಗ ಪೂಜೆ ಮಾಡಬೇಕು ನೋಡ್ರಿ. ಎಲ್ಲ ಹಂಗಂಗೆ ಇದೆ, ಎಲ್ಲ ತೊಳಿಬೇಕು. ಚಪಾತಿ ಅವರಿಗೆ ಪಲ್ಯ ಮಾಡಿಕೊಟ್ಟಿದ್ದೆ, ಅವ್ರು ಟಿಫನ್ ತೊಗೊಂಡೋಗಿದ್ದಾರೆ ನೋಡ್ರಿ. ಎಲ್ಲ ಕ್ಲೀನ್ ಮಾಡಿ ಮತ್ತೆ ಸಿಗ್ತೀನಿ ಫ್ರೆಂಡ್ ನಿಮಗೆ. ನೋಡಿ ಎಲ್ಲ ಹೆಂಗಾಗಿದೆ ಅಲ್ಲಿ ನೋಡ್ರಿ. ಬಟ್ಟೆ ಒಗಿಬೇಕು, ಏ ಎಲ್ಲಿಂದೆಲ್ಲ ಕೆಲಸ ಇಡೋದು ಕುತ್ಕೊಳೋದು. ಬೇಗ ಬೇಗ ಕೆಲಸ ಮಾಡಿ ಚಕ್ ಅಂತ ಸಿಗ್ತೀನಿ ನಿಮಗೆ. ಇವತ್ತು ನೋಡ್ರಿ ಪೂಜೆ ಎಲ್ಲ ಆದಮೇಲೆ ನಮ್ಮ ಸಣ್ಣ ಮಾವರು ತೀರ್ಕೊಂಡಿದ್ರಂತ ಬೇಜಾರಾಗ್ತಾಯಿದೆ. ಹೋಗೋಕ್ಕೂ ಆಗ್ತಾಯಿಲ್ಲ, ಬಿಡೋಕ್ಕೂ ಆಗ್ತಾಯಿಲ್ಲ, ತುಂಬ ಬೇಜಾರಾಗ್ತಾಯಿದೆ ನನಗಂತೂ. ಇವತ್ತೇ ಮಣ್ಣು ಮಾಡ್ತಾರಂತೆ, ನಾಳೆ ಏನಾದರೂ ಇಟ್ಟಿದ್ರೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಇವ್ರು ಬಂದಮೇಲೆ, ಇವರು ಕೂಡ ಕೆಲ್ಸಕ್ಕೆ ಹೋಗಿದ್ದಾರೆ, ಇವ್ರು ಬಂದಮೇಲೆ ಏನಂತ ಗೊತ್ತಾಗುತ್ತೆ. ಎಷ್ಟು ಹತ್ತು ಹೊತ್ತು ಕಣ್ಣೆಲ್ಲ ಒಂಥರ ಆಗಿಬಿಟ್ಟಿದೆ. ಯಾರಾದರೂ ಅಷ್ಟೇ, ನಮ್ಮ ಮಾವ ಅಂತಲ್ಲ, ಯಾರಾದರೂ ಅಷ್ಟೇ, ನಮ್ಮ ಅಪ್ಪ ನಮ್ಮಮ್ಮ ಇಲ್ವಲ್ಲ, ಒಂಥರ ಬೇಜಾರಾಗುತ್ತೆ. ನಮ್ಮ ಅಪ್ಪನ ಇದಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ನನಗಂತೂ ಯಾರೂ ಫೋನ್ ಮಾಡಿಲ್ಲ ನೋಡಿರಿ. ಸುಮ್ಮನೆ ಕೂತು ಕೂತು ಬೇಜಾರಾಗಿ ಇದೊಂದು ರಂಗೋಲಿ ಬಿಡಿಸಿದ್ದೀನಿ ನೋಡಿರಿ. ಸುಮ್ಮನೆ ಬೇಜಾರಾಗ್ತಾಯಿತ್ತು. ಹೆಂಗೆ ಬಂದಿದೆ ಅಂತ ಹೇಳಿ ನನಗೆ. ಊಟನೂ ಮಾಡಿಲ್ಲ ನಾನು ಇನ್ನೂ. ಊಟ ಮಾಡಬೇಕಂದ್ರೆ ಊಟನೇ ಹೋಗಲಿಲ್ಲ, ಯಾಕೋ ಒಂಥರ ಬೇಜಾರು. ಟೀ ಕುಡಿತಿದ್ದೀನಿ, ಟೀ ಕುಡ್ದಿದ್ದೀನಿ. ಒಂಥರ ಮನಸ್ಸಲ್ಲಿ ಸಮಾಧಾನನೇ ಆಗ್ತಾಯಿಲ್ಲ, ಏನೋ ಒಂಥರ ಆಗ್ತದೆ. ಊಟ ಮಾಡಬೇಕು ಅಂತ ಇದೆ, ಮನಸ್ಸು ಹೋಗ್ತಾ ಇಲ್ಲ. ಮನೇಲಿ ಯಾರಾದರೂ ಹೋದರೆ ತುಂಬ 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 ಕಷ್ಟ ಆಗುತ್ತೆ. ನನಗಂತೂ ವಿಡಿಯೋ ಮಾಡೋಕ್ಕೆ ಕೂಡ ಆಗ್ತಾಯಿಲ್ಲ. ಮನಸ್ಸು ಎಲ್ಲಿ ನಿಂತ್ಕೊಂಡ್ರೂ ಸಮಾಧಾನ ಆಗ್ತಾಯಿಲ್ಲ. ಸುಮ್ಮನೆ ಕೆಲಸದ ಮೇಲೆ ಆದರೂ ಇದ್ದರೆ, ಕೆಲಸ ಮಾಡ್ಕೋತಾ ಇದ್ದರೆ ಮರ್ತು ಹೋಗ್ಬಿಡ್ತಿದ್ನೇನೋ ಗೊತ್ತಿಲ್ಲ. ಮನೇಲಿದ್ದೀನಿ ಇವತ್ತು, ಸಖತ್ ಬೇಜಾರಾಗ್ತಾಯಿದೆ ನನಗೆ. ಇನ್ನು ಬಟ್ಟೆ ಕೂಡ ಮಡ್ಚೋದೈತೆ ನೋಡ್ರಿ. ಬಟ್ಟೆ ಎಲ್ಲ ತೆಗ್ದಾಕಿದ್ದೀನಿ ಮಡ್ಚೋಣ ಅಂತ. ಏನೋ ಒಂಥರ ಬೇಜಾರಿಗೆ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಅಲ್ಲಿ ಮೋಡ ಆಗಿದೆ, ಬ ತರಕಾರಿ ತಗೊಂಬರ್ಬೇಕು. ಏನು ಕೆಲಸನೂ ಆಗ್ತಾಯಿಲ್ಲ ನೋಡ್ರಿ. ನನಗಂತೂ ತುಂಬ ಅಂದ್ರೆ ತುಂಬ ಬೇಜಾರಾಗ್ತದೆ ನೋಡಿರಿ. ಬೆಳಗ್ಗೆ ಅವ್ರಿಗೋಸ್ಕರ ಅಡುಗೆ ಮಾಡಿದ್ದೆ, ಮತ್ತು ಇವಾಗ ಏನಿಲ್ಲ, ಮಾಡಬೇಕು ಇವಾಗ. ಈಗ ಬರೀ ಅವ್ರು ಊಟ ಮಾಡಿದ್ದು ಒಂದಿತ್ತೆ. ಈಗ ಟೀ ಮಾಡಿ ಕುಡ್ದಿದ್ದೀನಿ. ಬೇಜಾರಾಗ್ತದೆ ನನಗಂತೂ, ಸಖತ್ ಬೇಜಾರು. ಇನ್ನೊಂದು ಸ್ವಲ್ಪ ಹಾಲು ಕಾಸ್ಕೊಂಡು ಕುಡಿತೀನಿ. ಇದು ಹಾಲು ಕೂಡ ವಾಮಿಟ್ ಬಂದಂಗೆ ಆಗ್ತಾಯಿದೆ ನನಗೆ, ಯಾಕೋ ಸಮಾಧಾನನೇ ಆಗ್ತಾಯಿಲ್ಲ. ಒಂದು ಸ್ವಲ್ಪ ಹಾಲು ಕುಡಿದು ಬೆಳಗ್ಗೆ ಹಚ್ಚಿದ ದೀಪ ನೋಡಿರಿ. ನಾನಂತೂ ಪೂಜೆ ಮಾಡೋ ನೈವೇದ್ಯ ಇಡೋಣ ಅಂದ್ಕೊಂಡೆ, ಫೋನ್ ಹಚ್ಚಿದ್ರೆ ಅಷ್ಟಕ್ಕೆ ಬಿಟ್ಬಿಟ್ಟಿದ್ದೀನಿ. ಇನ್ನೇನು ದೇವ್ರ ತಂಟೆಗೆ ಹೋಗಲ್ಲ ಇನ್ನು. ಹನ್ನೆರಡು ದಿ ನಮ್ಮದ್ರಲ್ಲಿ ಹನ್ನೆರಡೇನೋ ಹದಿನ ಹದಿನಾಲ್ಕು ದಿನ ಏನೋ ಪೂಜೆ ಮಾಡಲ್ಲ. ಇವಾಗೆಲ್ಲ ತಿರ್ಗಾ ಇವೆಲ್ಲ ಬಟ್ಟೆ ಒಗಿಬೇಕು, ಬೆಡ್ಶೀಟ್ ಒಗಿಬೇಕು, ಮತ್ತೊಂದು ಸರಿ ಮನೆ ಕ್ಲೀನ್ ಮಾಡಬೇಕು. ತರಕಾರಿ ತೊಗೊಂಬರ್ತೀನಿ, ಮತ್ತೆ ಸಿಗ್ತೀನಿ. ತರಕಾರಿ ಅಂಗಡಿ ತರಕ್ಕೆ ಬಂದು ಮಳೇಲಿ ಸಿಕ್ಕಾಕೊಂಡಿದ್ದೀನಿ ನೋಡ್ರಿ ನಾನು. ಏನು ಮಾಡಬೇಕು, ಮಳೆ ನೋಡ್ರಿ ಎಷ್ಟು ಜೋರಾಗಿ ಬರ್ತೈತಿ. ಇಲ್ಲೇ ಕೂತಿದ್ದೀನಿ.
ಅದೇ ಮಳೆಗೆ ಹೊಡಿತೈತಿ ಈ ಕಡೆಗೆ, ಗಾಳಿಗೆ ಗಾಳಿಗೆ ಎಲ್ಲೂ ಸೋರ್ತಾ ಇಲ್ಲ ಅದು. ನೋಡ್ರಿ, ಮಾಮನ್ ಮಾತಾಡ್ತಾ ಆಡ್ತಾ ನಮ್ಮ ಮನೆಗೆ ಒಬ್ಬರು ಆಂಟಿಯವ್ರು ಬಂದಿದ್ರು ಮಾತಾಡ್ಸೋಕ್ಕೆ ಅಂತ. ನೋಡ್ರಿ, ಹಾಲು ಹೊತ್ತಿಸ್ಬಿಟ್ಟಿದ್ದೀನಿ. ಮತ್ತು ಬೆಳಗ್ಗೆ ನಿನ್ನೆ ಹಾಲು, ಇವತ್ತಿಂದ ಹಾಲಿದು. ತಲೆ ನೋಡ್ರಿ, ಅದಕ್ಕೆ ಅಂತಾರೆ ಮನುಷ್ಯನ ಮನಸ್ಸು ಮ ಇದೆಲ್ಲ ಮೈಂಡು ಒಂದೇ ಕಡೆ ಇರಬೇಕು. ಈ ಥರ ಮಾಡಿಬಿಟ್ಟಿದ್ದೀನಿ, ಏನೂ ಮಾಡೋಕ್ಕಾಗಲ್ಲ, ತಲೆ ಔಟ್ ಆಗಿಬಿಡುತ್ತೆ. ಒಂದು ದಿನ ಎರಡು ದಿನ ಹಾಗೆ ಇರುತ್ತೆ, ಆಮೇಲೆಲ್ಲ ಸರಿ ಹೋಗುತ್ತೆ, ಹೌದಿಲ್ಲ ರೀ? ಅವ್ರಿಗೆ ಜೋಳ ಕೊಡ್ಬೇಕಂದ್ರೆ ನೆನಪೇ ಇಲ್ಲ ನೋಡಿರಿ. ಕೊಡ್ತೀನಿ ಅವ್ರಿಗೂ. ಚಹಾ ಮಾಡಿಟ್ಟಿದ್ದೀನಿ, ಅವರು ಕುಡ್ದಿದ್ದಾರೆ. ಇನ್ನು ನಾನು ಕೂಡ ಸ್ವಲ್ಪ ರೈಸ್ ಮಾಡ್ಕೊಂಡು ಊಟ ಮಾಡಿದ್ದೆ. ಇವಾಗ ಅವ್ರಿಗೆ ಚಪಾತಿ ಮಾಡ್ತೀನಿ. ಬರೀ ಅವ್ರಿಗೆ ಜೋಳ ಕೊಟ್ಟು ಚಪಾತಿ ಮಾಡಿ ಮತ್ತೆ ಸಿಗೋಣ. ಯಜಮಾನ್ರು ಬಂದರು, ಊಟನೂ ಮಾಡಿದ್ರಿ ನೋಡಿ. ಇವತ್ತು ನೋಡ್ರಿ, ಒಂದಲ್ಲ ಎರಡಲ್ಲ ಮೂರು ಸಾವು ಸುದ್ದಿ ಕೇಳಿದ್ದೀನಿ ನಾನು. ಒಬ್ಬನ ಒಂದು ನಮ್ಮ ಸೋದರತ್ತೆ ಅಣ್ಣ ತಮ್ಕಿಯಲ್ಲಿ ಚಿಕ್ಕ ಹುಡುಗನೇ ಅವನು, ಒಂದು ಇಪ್ಪತ್ತು ವಯಸ್ಸು ಅಷ್ಟೇ, ಬೆಂಗಳೂರಲ್ಲೇ ಇದ್ದ ಇರ್ತಿದ್ದ ಅವನು. ಆಕ್ಸಿಡೆಂಟ್ ಆಗಿ ಸಾವ ಅಲ್ಲೇ ಸ್ಪಾಟ್ ಔಟಲ್ಲೇ ಹೋಗಿದ್ದಾನೆ. ಇಲ್ಲಿಂದ ತೊಗೊಂಡು ಹೋಗ್ತಾ ಇದ್ದಾರೆ. ತುಂಬ ಬೇಜಾರಾಗುತ್ತೆ, ಗೊತ್ತಿರೋ ಹುಡುಗ, ಏನೂ ಮಾಡೋಕ್ಕಾಗಲ್ಲ. ಅಲ್ಲಿನೂ ಹೋಗಿಲ್ಲ, ಇಲ್ಲಿನೂ ಹೋಗಲಿಲ್ಲ, ಬೇಜಾರಾಗ್ತಾಯಿದೆ ನೋಡಿರಿ. ಇವತ್ತು ಸಾವು ಮೇಲೆ ಸಾವು, ಮತ್ತು ಯಾರ ವಿಡಿಯೋನೂ ನೋಡೋಕ್ಕಾಗಿಲ್ಲ. ಸಾರಿ ಕೇಳ್ತಾ ಇದ್ದೀನಿ, ಯಾಕಂದ್ರೆ ತುಂಬ ಅಂದರೆ ತುಂಬ ಬೇಜಾರಾಯ್ತು. ಇಷ್ಟು ಸಾವು ಸು ಒಂದೇ ಸರಿ ನನಗೆ ಮೂರು ಸಾವು ಸುದ್ದಿ ಕೇಳಿದ್ದೀನಲ್ಲ, ಸಖತ್ ಬೇಜಾರು. ಹತ್ತಿರದಲ್ಲಿ ಹತ್ತಿರದಲ್ಲಿರೋ ಅಂದರೆ ನನಗೆ ನಮ್ಮ ಮಾವರೊಬ್ಬರು, ಮತ್ತು ಹುಡುಗ ತೀರ್ಕೊಂಡಿರೋದು, ಅದು ಇನ್ನೊಬ್ರು ಅಂದರೆ ವಯಸ್ಸಾಗಿತ್ತು, ಏನೂ ಮಾಡೋಕ್ಕಾಗಲ್ಲ. ಬಟ್ ಸಮಯ ಅನ್ನೋದು ಹೆಂಗಿರುತ್ತೆ ಅಂದರೆ ನನಗೆ ಗೊತ್ತಾ, ನನಗೆ ಅನ್ನಿಸ್ತಾ ಇತ್ತು ಮೂರು ದಿನ ನನಗೆ ಬಾಯೆಲ್ಲ ಕಹಿ ಕಹಿ ಅನಿಸ್ತಾ ಇತ್ತು, ಮನಸ್ಸಿಗೆ ಸಮಾಧಾನ ಆಗ್ತಾ ಇರಲಿಲ್ಲ, ಒಂಥರ ಚಂಚಲ ಮನಸ್ಸಿರ್ತಿತ್ತು. ಅದು ಏನೋ ಗೊತ್ತಿಲ್ಲ, ಅದಕ್ಕೆ ಅಂತಾರೇನೋ ಸಂಬಂಧ ಅಂತ ಇದಕ್ಕೆ ಅಂತಾರೆ ಗೊತ್ತಿಲ್ಲ ನನಗೆ. ನಮ್ಮ ಮಾವನೇ ತೀರ್ಕೊತಾರೆ ಅಂತ ನನಗಿಷ್ಟು ತಿಳಿಲಿಲ್ಲ. ಒಂಥರ ಮೈ ಭಾರ ಆದಂಗೆ, ಮೈ ಸುಸ್ತು, ಅದು ಯಾರಿಗಾದ್ರೂ ಹಿಂಗೆ ಆಗುತ್ತೇನೋ ಗೊತ್ತಿಲ್ಲ. ಫ್ಯಾಮಿಲಿಯಲ್ಲಿ ಈ ಥರ ಆದರೆ ನನಗಂತೂ ನಿಜವಾಗ್ಲೂ ಹೇಳ್ತೀನಿ, ಇವತ್ತಂತೂ ಮೊಬೈಲ್ ನೋಡೋಕ್ಕೂ ಬೇಜಾರಾಗಿತ್ತು, ಅಷ್ಟು ಬೇಜಾರಾಗಿ ಬಿಟ್ಟಿದ್ದೀನಿ. ಯಾರು ವಿಡಿಯೋ ನೋಡಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕಂದರೆ ಮನೆಗೆ ಎಲ್ಲರೂ ಬಂದು ಬಂದು ಮಾತಾಡಿಸ್ಕೊಂಡು ಹೋದರು ಅವರು ಕೂಡ. ಹನ್ನೊಂದು ಹತ್ತುವರೆ ಆಗ್ತದೆ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.